ಸುಮಂತ್ಗೂ ಮತ್ತು ನಿಮಗೆ ಯಾವಾಗಿಂದ ಪರಿಚಯ? ಸ್ಕೂಲಲ್ಲೇ ಫ್ರೆಂಡ್ಸಾ ನೀವು?
ಹಾಂ, ಒಂದನೇ ಕ್ಲಾಸಿಂದ ಪರಿಚಯ.
ನಮಸ್ಕಾರ ಸ್ನೇಹಿತರೆ, ನಾನು Hanamant Magi. ಸ್ನೇಹಿತರೆ, ಸುಮಂತ್ ಸಾವಿಗೆ ದಿನಕ್ಕೊಂದೊಂದು ತಿರುವುಗಳು ಕೂಡ ಸಿಗ್ತಾ ಇದ್ದಾವೆ. ಆದರೆ ಸುಮಂತನ ಕೊಂದವರು ಯಾರು ಅನ್ನೋ ಒಂದು ಅನುಮಾನದ ಸುಳಿವು ಕೂಡ ಇದುವರೆಗೂ ಯಾರಿಗೂ ಕೂಡ ಬರೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಜೊತೆಗೆ ಅವರ ತಂದೆ ತಾಯಿಯೂ ಕೂಡ ಯಾರ ಮೇಲೆ ಅನುಮಾನವನ್ನು ಕೂಡ ಪಡ್ತಾ ಇಲ್ಲ. ಸೊ ಈ ಕುರಿತು ಅವರ ಸ್ನೇಹಿತರನ್ನು ಕೂಡ ಮಾತನಾಡಿಸಿದಾಗ ಸ್ನೇಹಿತರು ಕೂಡ ಇರುವಂಥ ವಿಚಾರವನ್ನು ಕೂಡ ಬಿಚ್ಚಿ ಇಟ್ಟಿರ್ತಕ್ಕಂಥದ್ದು. ಆದರೆ ಎಲ್ಲದರ ಮಧ್ಯೆ ಸುಮಂತ್ಗೆ ನ್ಯಾಯ ಸಿಗುತ್ತಾ ಅನ್ನೋ ಒಂದು ಪ್ರಶ್ನೆ ಸಹಜವಾಗಿ ಕಾಡ್ತಾ ಇರುವಂಥದ್ದು. ಈಗ ಸುಮಂತ್ನ ಒಬ್ಬ ಫ್ರೆಂಡು ಒಂದಿಷ್ಟು ಮಾಹಿತಿಯನ್ನು ಹಂಚಿಕೊಂಡಿದ್ದಾನೆ. ಆ ಒಂದು ಮಾಹಿತಿಯನ್ನು ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನು ಮಾಡ್ತೀನಿ. ಸಾಧ್ಯವಾದರೆ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ನೀವೇನಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ.
ಒಂದೇ ಕ್ಲಾಸಿಂದ ಒಂದನೇ ಕ್ಲಾಸಿಂದ ಜೊತೆಗೆ ಓದ್ತಾ ಇರೋರು.
ಹಾಂ.
ಓಕೆ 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 ಹಾಂ, ಸುಮಂತು ಮತ್ತು ನಿಮ್ಮ ನಡುವೆ ಫ್ರೆಂಡ್ಶಿಪ್ ಯಾವ ಥರ ಇತ್ತು? ಅಂದರೆ ಹಾಯ್ ಬಾಯ್ ಥರನೇ ಇದ್ರಾ ಅಥವಾ ಪ್ರತಿಯೊಂದು ವಿಷಯಕ್ಕೂ ಜೊತೆಗೆ ಇರ್ತಿದ್ರಾ, ಹೇಗೆ?
ಹಾಂ, ಜೊತೆಯಲ್ಲಿ ಇರ್ತಿದ್ವಿ. ಅಂದರೆ ನಾವು ಫುಲ್ಲು ಕಾಮಿಡಿ ಜೋಶಲ್ಲಿ ಇದ್ದದ್ದು.
ಹ್ಞೂ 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 ಹ್ಞೂ
ಅಷ್ಟೇನು ಸೀರಿಯಸ್ ಅದೆಲ್ಲ ಏನಿರಲಿಲ್ಲ.
ಹ್ಞೂ ಹ್ಞೂ
ಅಂದರೆ ಈಗ ಏನಾದರೂ ಒಂದು ವಿಷಯದಲ್ಲಿ ಕೋಪ ಆದರೆ ಮತ್ತೆ ಆವಾಗಲೇ ಸರಿ ಆಗ್ತದೆ.
ಹ್ಞೂ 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 ಮುಂಚೆಯಿಂದನೂ ಫ್ರೆಂಡ್ಶಿಪ್ ನಿಮ್ಮದು ಒಂದನೇ ತರಗತಿಯಿಂದನೂ ಜೊತೆಗೆ ಓದ್ಕೊಂಡು ಬಂದಿರೋರು.
ಹಾಂ, ಹೌದು. ಹಾಂ.
ಹ್ಞೂ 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 ಸುಮಂತ್, ಇದು ಪೂಜೆಗೆ ಆ, ಪೂಜೆಗೆಲ್ಲ ಹೋಗೋದಕ್ಕೆ ಆ, ಈ- ಏನು ಮುಂಚೆಯಿಂದನೂ ಹೋಗ್ತಾ ಇದ್ರಾ ಅಥವಾ ಇದೇ ವರ್ಷ ಹೋಗಿದ್ರಾ?
ಹಾಂ, ಇದೇ ವರ್ಷ.
ಇದೇ ವರ್ಷ ಫಸ್ಟಾಗಿ ಹೋಗಿರೋದು.
ಹಾಂ, ಹೌದು.
ಆ, ಪೂಜೆಗೆ ಹೋಗೋದು ಪ್ಲ್ಯಾನಿಂಗ್ ಯಾವ ಥರ ನಿಮಗೆ ಗೊತ್ತಾಗಿದ್ದು? ಹೋಗಬೇಕು ಮನೇಲಿ ಹೇಳಿದ್ರಾ ಅಥವಾ ನೀವೇ ಡಿಸೈಡ್ ಮಾಡ್ಕೊಂಡಿದ್ರಾ ಅಥವಾ ಬೇರೆ ಯಾರನ್ನಾದ್ರೂ ನೋಡಿಕೊಂಡು ಪೂಜೆಗೆ ಹೋಗಬೇಕು ಅಂದ್ಕೊಂಡಿದ್ರಾ?
ಅದು ಈಗ ಅವ ತನುಷ್, ಕಾರ್ತಿಕ್ ಅವರೆಲ್ಲ ಹೋಗ್ತಿದ್ರು ಮೊದಲು.
ಹ್ಞೂ ಹ್ಞೂ
ಅವರೆಲ್ಲ ಹೇಳಿದರು, ನೀನು ಬರ್ತೀಯಾ ನನ್ನನ್ನು ಅಂತ ಹೇಳಿದರು.
ಹ್ಞೂ
ಅದಕ್ಕೆ ನಾನು ಅಮ್ಮನ ಹತ್ರ ಕೇಳಿ ಹೇಳ್ತೀನಿ ಅಂತ ಹೇಳಿದೆ.
ಹ್ಞೂ
ಅದಕ್ಕೆ ಅಮ್ಮ ಆಯಿತು ಹೋಗುವ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಮತ್ತು ಅದೇ ಅಲ್ಲಲ್ಲಿ ನಾನು ಹೇಳ್ತಿದ್ದೆ ಸುಮಂತ್ ಹತ್ರ ನಾವು ಇದಕ್ಕೆ ಹೋಗುವವರು ಅಂತ ಹೇಳ್ತಿದ್ದೆ
ಹ್ಞೂ
ಪೂಜೆಗೆ. ಆವಾಗ ಹೇಳಿದ, ನಾನು ಕೂಡ ಬರಬೇಕಾ ಅಂತ ಕೇಳಿದ.
ಹ್ಞೂ
ಅದಕ್ಕೆ ನೀನು ಅಪ್ಪ ಅಮ್ಮ ಹತ್ರ ಕೇಳಿ ನಾಳೆ ಹೇಳು ಅಂತ ಹೇಳಿದೆ.
ಹ್ಞೂ
ಮತ್ತೆ ಹೇಳಿದ, ನಾನು ಅಪ್ಪ ಅಮ್ಮ ಬಿಟ್ಟರು ಬರ್ತೀನಿ ಅಂತ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಒಂದು ಎರಡು ಸಲ ಬಂದಿದ್ದಾನೆ ನಮ್ಮೊಟ್ಟಿಗೆ.
ಹ್ಞೂ ಹ್ಞೂ
ಮತ್ತು ಮೂರನೇ ಸಲ ಅದೇ ದೇವಸ್ಥಾನ ಹೋದದ್ದು.
ಹ್ಞೂ ಹ್ಞೂ ನೀವೆಲ್ಲ ಎಲ್ಲಿ ಜಾಯಿನ್ ಆಗ್ತಾ ಇದ್ರಿ? ಅಂದರೆ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಅಂದರೆ ಮನೆ ಬೇರೆ ಬೇರೆ ಇರೋದಲ್ವಾ ನಿಮ್ಮದು? ಬೇರೆ ಕಡೆ ಬೇರೆ ಕಡೆ.
ಹಾಂ, ಇವ ಸುಮಂತ ಇವ ನನ್ನ ಮನೆಗೆ ಬರ್ತಿದ್ದ, ನಮ್ಮ ಹತ್ತಿರ ಮನೆ.
ಹ್ಞೂ ಹ್ಞೂ
ನಾನು ಮತ್ತು ಮನೆಗೆ ಹೋಗ್ತಿದ್ವಿ.
ಹ್ಞೂ
ಮತ್ತು ಮೂರು ಜನ ಸೀದಾ ಅಲ್ಲಿ ಒಂದು ಮನೆ ಉಂಟಲ್ಲ ಅವ್ರದ್ದೆಂತ ಸೈಕಲ್ ಇಡುವ ಜಾಗ, ಹಾಂ ಅಲ್ಲಿಗೆ ಹೋಗ್ತಿದ್ವಿ ಮೂರು ಜನ.
ಓಕೆ. ಹ್ಞೂ, ಮೂರು ಜನ ಅಲ್ಲಿ ಹೋಗಿ ವೇಟ್ ಮಾಡ್ತಾ ಇದ್ರಿ ಸುಮಂತ್ ಬರ್ತಾನೆ ಅಂತ.
ಹಾಂ ಇಲ್ಲ, ಒಂದು ದಿನ ಇಲ್ಲಿ ತನಕ ಬಂದಿದ್ದೆ ನಾನು.
ಅಲ್ಲ, ಅಂದರೆ ಸುಮಂತು ಅಲ್ಲಿ ಬರೋವರೆಗೂ ವೇಟ್ ಮಾಡಿ ಜೊತೆಗೆ ಹೋಗೋರು ಒಟ್ಟು ಒಟ್ಟಾರೆ ನೀವು ನಾಲ್ಕು ಜನ ಸೇರಿ.
ಹಾಂ ಹೌದು.
ಹಾಂ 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 ಹಾಂ. ಆ ದಿನ ಸುಮಂತ್ನ ವೇಟ್ ಮಾಡಿದ್ರಿ.
ಹಾಂ.
ಸುಮಂತು ವೇಟ್ ಮಾಡಿದಾಗ ಬಂದಿರಲಿಲ್ವಾ ಅವತ್ತು?
ಇಲ್ಲ, ಬರಲಿಲ್ಲ.
ಹ್ಞೂ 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 ಹ್ಞೂ
ಅಂದರೆ ಅಲ್ಲಿ ಸೈಕಲ್ ಒಂದು ಅಲ್ಲಿತ್ತು, ನಾನು ನೋಡಿದೆ ಅವ ಹೋಗಿದ್ದಾನ ಅಲ್ಲ ಮನೆಯಲ್ಲಿದ್ದಾನ ಅಂತ ನೋಡುವಾಗ ಸೈಕಲ್ ಅಲ್ಲಿ ಇತ್ತು.
ಹ್ಞೂ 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 ಹ್ಞೂ
ಹಾಗೆ ನಾನು ಮನೆಯಲ್ಲಿ ಮಲಗಿರ್ಬೋದು ಅಂದ್ಕೊಂಡಿದ್ದೆ, ಎಚ್ಚರ ಆಗಲಿಕ್ಕಿಲ್ಲ ಅಂತ.
ಹ್ಞೂ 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 ಹ್ಞೂ
ಮತ್ತು ನಾವು ಸೀದಾ ಕಾದು ಒಂದು ಹತ್ತು ಹದಿನೈದು ನಿಮಿಷ ಕಾದು ಮತ್ತೆ ಹೋದ್ವಿ ದೇವಸ್ಥಾನಕ್ಕೆ.
ಹ್ಞೂ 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 ನೀವು ಮನೆ ಹತ್ರ ಹೋಗಲಿಲ್ಲ ಹಾಗಾದರೆ? ಅವ್ರ ಮನೆ ಹತ್ರ ಇರ್ಬೋದಾ ಅಂತ ನೋಡ್ಕೊಂಬರೋಣ ಅಂತ ಏನೂ ಹೋಗಲಿಲ್ವಾ?
ಹಾಂ ಇಲ್ಲ ಇಲ್ಲ, ಹೋಗಲಿಲ್ಲ.
ಹಾಂ ಹಾಂ ಹಾಂ. ಬಂದಿಲ್ಲ ಅಂತ ಅಂದ್ಕೊಂಡು ಮಲಗಿರ್ಬೋದೇನೋ ಅಂದ್ಕೊಂಡು ಅಲ್ಲಿಂದ ಹೊರಟ್ಬಿಡ್ತೀರಾ ಮೂರು ಜನ?
ಹಾಂ ಹೌದು.
Okay okay okay. ಅಲ್ಲಿ ಸುಮಂತ್ ಮನೆಯಿಂದ ಈ ದೇವಸ್ಥಾನಕ್ಕೆ ಏನು ಹೋಗ್ತಾ ಇದ್ರಲ್ಲ, ಅಂದರೆ ಅವ್ನ ಸೈಕಲ್ ಇರೋ ಸ್ಥಳದಿಂದ ತುಂಬ ದೂರನಾ ಅಥವಾ ಸಮೀಪದಲ್ಲೇ ಇತ್ತಾ ದೇವಸ್ಥಾನ ಪೂಜೆಗೆ ಹೋಗುವಂಥದ್ದು?
ಹಾಂ. ದೇವಸ್ಥಾನ ದೇವಸ್ಥಾನ ದೂರ ಉಂಟು.
ಹ್ಞೂ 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 ಸೈಕಲ್ ಮೇಲೆ ಎಲ್ಲರೂ ಒಬ್ಬೊಬ್ಬರೇ ಸಿಂಗಲ್ ಆಗಿ ಒಂದೊಂದು ಸೈಕಲ್ ಮೇಲೆ ಒಬ್ಬೊಬ್ಬರು ಹೋಗ್ತಾ ಇದ್ರಿ.
ಹಾಂ ಹೌದು.
Okay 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 okay. ಹ್ಞೂ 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 ಅವತ್ತು ಸುಮಂತ್ಗೆ ಬಂದಿರೋ ಬಾ ನಿಮಗೆ ಹೇಗೆ ಇದಾಯಿತು? ಸುಮಂತ್ ಈಗ ಬಂದಿಲ್ವಲ್ಲ ಅಂತ ಏನಾದರೂ ಕೇಳೋದಕ್ಕೆ ಮನೆಯವರಿಗೆಲ್ಲ ಫೋನ್ ಮಾಡಿದ್ರಾ ಅಥವಾ ಆ ಸಮಯಕ್ಕೆ ನಿಮ್ಮ ಹತ್ರ ಫೋನ್ ಇತ್ತಾ?
ಇಲ್ಲ ಇಲ್ಲ, ಅದು ನಾನು ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಮನೆಗೆ ಬಂದು ಅಮ್ಮನ ಮೊಬೈಲಿಂದ ಕಾಲ್ ಮಾಡಿದ್ದೆ ಅವನ ಅಪ್ಪನಿಗೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಅವರ ಅಮ್ಮ ತೆಗೆದ್ರು. ನಾನು ಹೇಳಿದೆ ಸುಮಂತ್ ಯಾಕೆ ಇವತ್ತು ದೇವಸ್ಥಾನಕ್ಕೆ ಬರಲಿಲ್ಲ ಅಂತ ಹೇಳಿದೆ.
ಹ್ಞೂ ಹ್ಞೂ
ಅದಕ್ಕೆ ಅವರ ಅಮ್ಮ ಹೇಳಿದರು ಅವ ಬಂದಿದ್ದಾನೆ ಅಂತ ಹೇಳಿದರು.
ಹ್ಞೂ
ಮತ್ತು ನಾನು ಹೇಳಿದೆ ಅವ ಬರಲಿಲ್ಲ ಅಂತ.
ಹ್ಞೂ
ಮತ್ತು ಅವರು ಇದು ಇಲ್ಲಿ ಹುಡುಕಿ ಹುಡುಕ್ತೀವಿ ಅಂದರೆ ಎಲ್ಲ ಹುಡುಕ್ಲಿಕ್ಕೆ ಹೋದರು.
ಹ್ಞೂ
ಮತ್ತು ಅವರ ಅಣ್ಣ ಹೇಳಿದರು ಬಾ ಅವ ಕಾಣಿಸ್ತಿಲ್ಲ ಹುಡುಕೋಣ ಅಂತ ಹೇಳಿದರು.
ಹ್ಞೂ ಹ್ಞೂ
ಮತ್ತು ನಾನು ಇಲ್ಲಿಂದ ಸೈಕಲ್ ಹಿಡ್ಕೊಂಡು ಹೋದೆ. ಹೋಗುವಾಗ ಹೋಗಿ ಎಲ್ಲ ಅವರು ಎಲ್ಲ ಹುಡುಕ್ತಿದ್ರು ಅವನ ಅಪ್ಪ ಅಮ್ಮ ಎಲ್ಲ.
ಹ್ಞೂ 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 ಮನೆ ಹತ್ರ ಬಂದು ನೋಡಿದ್ರಾ ನೀವು ಅವತ್ತು ಸಿಕ್ಕಿಲ್ಲ ಅಂದ ತಕ್ಷಣ?
ಮತ್ತು
ಅಂದರೆ ಅವ್ನು ಬಂದಿಲ್ಲ ಅಂದ ತಕ್ಷಣ?
ಹಾಂ ಅದೇ ಸೀದಾ ಹಾಂ ಅದು ದಾರಿ ಉಂಟಲ್ಲ ಹೋಗುದು ಬರುದೆಲ್ಲ, ಅಲ್ಲಿ ಹುಡುಕಿ ಹುಡುಕಿದ್ವಿ.
ಓಕೆ ಓಕೆ ಹಾಂ. ಹ್ಞೂ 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 ಅಲ್ಲಿಂದ ನಿಮಗೆ ಅಷ್ಟು ಅಂದಾಜು ನಿಮ್ಗೆ ಅಲ್ಲಿ ಏನೂ ಗೊತ್ತಾಗಿಲ್ಲ ಅಂದಮೇಲೆ ನೀವು ವಾಪಸ್ ಹೊರಟೋಗ್ಬಿಟ್ರಾ ಎಲ್ಲ ಹುಡುಕ್ತಾ ಇರಬೇಕಾದ್ರೆ, ಅಥವಾ ಅಲ್ಲೇ ಇದ್ರಾ ಅವ್ನು ಬಾಡಿ ಸಿಗೋವರೆಗೂ?
ಅಲ್ಲಿ ಇದ್ವಿ, ಅಲ್ಲಿ ಎಂತ ರಕ್ತದ್ದು ಇದು ಇತ್ತಲ್ಲ, ಅಲೆ ಇತ್ತು.
ಹಾಂ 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 ಹಾಂ.
ಹಾಗೆ ಹುಡುಕ್ತಾ ಒಂದು ಕಲ್ಲಿನ ಮೇಲೆ ಜಾಸ್ತಿ ಇತ್ತು.
ಹ್ಞೂ
ಆ ಕೆರೆಯ ಸೈಡ್ ಕಲ್ಲು ಒಂದಿತ್ತು, ಅದರಲ್ಲಿ ತುಂಬ ಇತ್ತು.
ಹ್ಞೂ
ಹಾಗೆ ಅದರಲ್ಲಿ ಇರ್ಬೋದಾ ಅಂತ ಎಲ್ಲ ನೋಡ್ತಿದ್ರಲ್ಲ, ಊರ ಜನರೆಲ್ಲ ತುಂಬ ಬಂದಿದ್ದರು, ತುಂಬ ಜನ.
ಹ್ಞೂ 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 ಹ್ಞೂ
ಮತ್ತು ಅವರು ಯಾರು ಪೊಲೀಸವರು ಮತ್ತೆಂತ ಅಗ್ನಿಶಾಮಕವರೆಲ್ಲ ಬಂದು ಅದೆಂತ ಕೊಕ್ಕೆ ಥರ ಇದ್ದು ಅದನ್ನು ಹಾಕಿದ್ರು.
ಹ್ಞೂ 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 ಹ್ಞೂ
ಹಾಕುವಾಗ ಅದು ಅದೇ ಬಾಡಿ ಮೇಲೆ ಬಂತು.
ಹ್ಞೂ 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 ಅಂದರೆ ಅವತ್ತು ನೀವು ಸ್ಕೂಲ್ಗೆ ಹೋಗಲಿಲ್ಲ, ಅಲ್ಲೇ ಅವ್ನ ಬಾಡಿ ತೆಗೆಯೋವರೆಗೂ ಅಲ್ಲೇ ಇದ್ರಿ?
ಹಾಂ ಹಾಂ, ಅಲ್ಲೇ ಇದ್ವಿ.
ಓಕೆ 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 ಇದ್ರ ಬಗ್ಗೆ ನಿಮಗೇನು ಮಾಹಿತಿ ಇರಲಿಲ್ಲ ಅವತ್ತು. ಅಂದರೆ ನಿಮಗೆ ಸುಮಂತ್ ಒಟ್ಟಾರೆ ನಿಮಗೆ ಎಲ್ಲಿ ಸಿಕ್ಕೇ ಇಲ್ಲ ಹಾಗಾದರೆ?
ಇಲ್ಲ ಇಲ್ಲ, ಸಿಗಲಿಲ್ಲ.
ಹ್ಞೂ ಹ್ಞೂ ನೀವು ಸುಮಂತ್ ಹತ್ರ ಹೋಗಬೇಕಾದ್ರೆ ಮೂರು ಜನ ಹೋಗ್ತಿರಲ್ವಾ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಸುಮಂತನ ಕರ್ಕೊಂಡು ಹೋಗಬೇಕು ಅಂತ ಅವ್ನ ಸೈಕಲ್ ನಿಲ್ಲಿಸಿರೋ ಸ್ಥಳಕ್ಕೆ?
ಹಾಂ.
ಆ ಸಂದರ್ಭಕ್ಕೆ ಹೋಗಬೇಕಾದ್ರೆ ಅಲ್ಲಿ ಬೇರೆ ಯಾರಾದರೂ ಓಡಾಟ ಆ ಥರದ್ದು ಮಾಡಿರೋದು ಅಥವಾ ಏನಾದರೂ ನಿಮ್ಗೆ ಆ ಥರದ್ದು ಏನಾದರೂ ಫೀಲ್ ಆಯಿತಾ ಅಥವಾ ಅವತ್ತು ಅಲ್ಲಿ, ಅಂದರೆ ಆ ವಾತಾವರಣದಲ್ಲಿ?
ಇಲ್ಲ ಇಲ್ಲ, ಅಲ್ಲಿ ಅಲ್ಲಿ ಯಾರೂ ಇರಲಿಲ್ಲ, ನಾವೇ ಹೋದದ್ದು. ಫುಲ್ ಒಂದು ರೋಡಲ್ಲಿ ನಾವೇ ಮೂರು ಜನ ಸೀದಾ ಹೋದದ್ದು, ಯಾವುದು ಯಾರು ಸಿಗಲಿಲ್ಲ.
ಹ್ಞೂ ಹ್ಞೂ ಯಾರೂ ಸಿಗಲಿಲ್ಲ ನಿಮಗೆ ಅಲ್ಲಿ?
ಹಾಂ, ಇಲ್ಲ ಇಲ್ಲ.
ಹ್ಞೂ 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 ಸುಮಂತ್ ಹೇಗೆ ಸ್ಕೂಲಲ್ಲೆಲ್ಲ ನಿಮ್ಮ ಜೊತೆಗೆ, ಬೇರೆಯವ್ರ ಜೊತೆಗೆ?
ಹಾಂ, ಚೆನ್ನಾಗಿದ್ದ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅಂದರೆ ಇದು ಹಾಂ, ಇಲ್ಲ ಇಲ್ಲ.
ಯಾರ ಜೊತೆ ಗಲಾಟೆ ಅಂಥದ್ದೇನೂ ಇರಲಿಲ್ಲ? ಹ್ಞೂ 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 ಅದು ಪ್ರಯೋಗ ಅಂಥದ್ದೆಲ್ಲ ಏನೋ ಮಾಡ್ತಾ ಇದ್ನಂತೆ, ಅದರಲ್ಲಿ ಬೇರೆ ಯಾರಾದರೂ ಯಾರಾದರೂ ಇವನ ಜೊತೆ ಪೈಪೋಟಿ ಅಂಥದ್ದು ಏನಾದರೂ ಇತ್ತಾ?
ಇಲ್ಲ ಇಲ್ಲ, ಇವ ಒಬ್ಬನೇ.
ಇವನೊಬ್ಬನೇ?
ಹಾಂ, ಹೌದು.
ಹ್ಞೂ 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 ಓಕೆ, ಗಲಾಟೆ ಅಂಥದ್ದು ಯಾರ ಜೊತೆಗೂ ಇರಲಿಲ್ಲ ಹಾಗಾದರೆ?
ಹಾಂ, ಇರಲಿಲ್ಲ.
ಹ್ಞೂ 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 ನಿಮಗೇನಾದರೂ ಬೇರೆ ಏನಾದರೂ ಇದ್ರ ಬಗ್ಗೆ ಅನುಮಾನ ಇಂಥದ್ದು ಏನಾದರೂ ಮೂಡಿತ್ತಾ? ಯಾರಿರ್ಬೋದು ಅನ್ನೋ ಥರ ನಿಮಗೆ ಅಂದಾಜಿಗೆ ಈಗ ಇಲ್ಲಿವರೆಗೂ?
ಇಲ್ಲ ಇಲ್ಲ, ನನಗೇನು ಗೊತ್ತೇ ಆಗಲಿಲ್ಲ ಯಾರಂತ ಅದು. ಇದು ಇದು ಹಾಂ, ಇಲ್ಲ.
ಏನು ಅಂತ ನಿಮಗೂ ಕೂಡ ಗೊತ್ತಾಗಲಿಲ್ಲ? ಹ್ಞೂ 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 ಒಟ್ಟು ಚೆನ್ನಾಗೇ ಇದ್ದವ್ರು ನೀವೆಲ್ಲ ಫ್ರೆಂಡ್ಶಿಪ್ಪಲ್ಲಿ.
ಹಾಂ.
ಹ್ಞೂ ಮುಂಚೆ ಅವ್ರ ಮನೆಗೆ ಬರೋದು ಹೋಗೋದು ಎಲ್ಲ ಮಾಡ್ತಾ ಇದ್ರಾ ಅಥವಾ ಈ ದೇವಸ್ಥಾನಕ್ಕೆ ಹೋಗಬೇಕಾದಾಗಲೇ ಅಷ್ಟೇ ನಿಮ್ಮದು ಫ್ರೆಂಡ್ಶಿಪ್, ಅಂದರೆ ಅಲ್ಲಿಂದ ಹೋಗೋದು ಬರೋದು ಮಾಡ್ತಾ ಇದ್ರಾ?
ಇಲ್ಲ, ಒಂದು ಎಂಟನೇಲ್ಲಾದರೂ ಹೋಗಿದ್ದೆ ಅವನ ಮನೆಗೆ.
ಮನೆಗೆಲ್ಲ ಹೋಗ್ತಾ ಇದ್ರಿ ಆಗಾಗ, ಯಾವಾಗೋ ಒಂದೊಂದು ಸಮಯ ಟೈಮ್ ಸಿಕ್ಕಾಗ ಅಥವಾ ಏನೋ ಇದ್ದಾಗ ಕೆಲಸ ಇದ್ದಾಗ ಹೋಗ್ತಾ ಇದ್ರಿ ಬರ್ತಾ ಇದ್ರಿ?
ಅದು ಅದು ಇದು ಪ್ರಾಜೆಕ್ಟ್ ಎಲ್ಲ ಮಾಡಲಿಕ್ಕೆ ಇರ್ತದಲ್ಲ ಶಾಲೆಯಲ್ಲಿ, ಆ ಸೈನ್ಸ್ ಇದು ಮಾಡೆಲ್ ಎಲ್ಲ ಮಾಡಲಿಕ್ಕೆ ಕಸದಿಂದ ರಸ ಹಾಗೆದೆಲ್ಲ ಆದರೆ ನಾವು ಟೀಮಲ್ಲಿ ಮಾಡೋದು.
ಹ್ಞೂ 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 ಹ್ಞೂ
ನಾವು ಮೂರು ಜನ ಅಲ್ಲ ಅವನ ಮನೆಗೆಲ್ಲ ಹೋಗಿ ಮಾಡ್ತಿದ್ವಿ.
ಹ್ಞೂ ಹ್ಞೂ ಅದಾದಮೇಲೆ ನಿಮಗೆ ಬೇರೆ ಯಾವ ಬೇರೆಯವ್ರ ಮೇಲೆ ಯಾವತ್ತೂ ನಿಮ್ಗೆ ಅನುಮಾನ ಬರಲಿಲ್ವಾ, ಸುಮಂತ್ಗೆ ಇವ್ರು ಮಾಡಿರ್ಬೋದು ಇವ್ರು ಮಾಡಿರ್ಬೋದು ಈ ಥರ ಅಂತ?
ಇಲ್ಲ ಇಲ್ಲ, ಬರಲಿಲ್ಲ.
ಹ್ಞೂ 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 ಈ ಪೊಲೀಸರು ಎಲ್ಲ ನಿಮ್ಮನ್ನ ಕರೆದಿದ್ರಾ?
ಹಾಂ, ಕರೆದಿದ್ದರು.
ಹ್ಞೂ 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 ಮಾತನಾಡ್ಸಿದ್ರಾ ಹಾಗಾದರೆ?
ಹಾಂ.
ಹ್ಞೂ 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 ಓಕೆ ಓಕೆ. ಬೇರೆ ಈಗ ನಿಮಗೇನು ಅನುಮಾನ ಇಲ್ಲ ಹಾಗಾದರೆ?
ಹಾಂ, ಇಲ್ಲ ಇಲ್ಲ.
ಹ್ಞೂ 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 ಎಷ್ಟು ಒಟ್ಟಿಗೆ ನೀವು ಮೂರು ಜನ ಪ್ಲಸ್ ಸುಮಂತ್ ನಾಲ್ಕು ಜನ ಸೇರಿ ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇದ್ರಿ ಹಾಗಾದರೆ?
ಹಾಂ, ಹೌದು.
ಹ್ಞೂ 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 ನೀವು ಆ ಆ ಸ್ಥಳದಲ್ಲಿ ಓಡಾಟ ಮಾಡ್ತಾ ಇದ್ರಲ್ಲ, ಯಾವತ್ತೂ ನಿಮಗೆ ಭಯ ಅಂಥದ್ದು ಏನಾದರೂ ಆಗ್ತಾ ಇತ್ತಾ ಅಥವಾ ಏನೂ ಇಲ್ಲ ಅಲ್ಲ?
ಹಾಂ, ಏನಿಲ್ಲ. ಅಂದರೆ ನಾವು ಮೂರು ಜನ ಇದ್ವಲ್ಲ, ಬೇರೆ ಮಾತಾಡ್ತಾ ಮಾತಾಡ್ತಾ ಎಲ್ಲ ಕಾಮಿಡಿಯೆಲ್ಲ ಇದ್ವಿ, ಸುತ್ತ ಭಯ ಎಲ್ಲ ಏನೂ ಇರಲಿಲ್ಲ.
ಹ್ಞೂ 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 ಎಲ್ಲ ಬ್ಯಾಟ್ರಿ ಎಲ್ಲ ತೊಗೊಂಡು ಹೋಗ್ತಿದ್ರಿ ನೀವು ಜೊತೆಗೆ, ಟಾರ್ಚ್ ಎಲ್ಲ?
ಇಲ್ಲ, ಅದು ಸೈಕಲಲ್ಲಿ ಎಲ್ಲ ಫಿಟ್ ಮಾಡಿದ್ವಿ ಲೈಟ್ ಎಲ್ಲ.
ಸೈಕಲ್ಗೆ ಫಿಟ್ ಮಾಡಿಬಿಟ್ಟಿದ್ರಾ?
ಹಾಂ.
ಹ್ಞೂ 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 ಸುಮಂತನು ಸೈಕಲ್ಗೆ ಟಾರ್ಚ್ ಫಿಟ್ ಮಾಡಿದ್ನಾ?
ಹಾಂ, ಮಾಡಿದ್ದ.
ಹ್ಞೂ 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 ಅದು ಅವತ್ತು ಸೈಕಲ್ ತೊಗೊಂಡು ಹೋಗಿಲ್ಲ ಅವನು, ಟಾರ್ಚ್ ಬೇರೆ ನೀರಲ್ಲಿ ಸಿಕ್ಕಿರುವಂಥದ್ದು.
ಹಾಂ.
ಅಂದರೆ ಟಾರ್ಚ್ ಅವನು ಸೈಕಲ್ ಹತ್ರ ಹೋಗಿ ಟಾರ್ಚನ್ನು ತೆಗೆದುಕೊಂಡು ಮೂವ್ ಆಗೋದಕ್ಕೆ ಮ ನೋಡಿದ್ನಾ ಅಂತ ಹಾಗಾದರೆ.
ಹ್ಞೂ.
ನೀವಲ್ಲಿ ಗಮನಿಸಿದ್ರಾ? ಅಂದರೆ ಈಗ ಸುಮಂತ್ ಸೈಕಲ್ ಹತ್ರ ನೀವು ಹೋಗಿ ನಿಂತ್ಕೊಂಡಿರ್ತೀರಲ್ವಾ, ಆಗ ಸುಮಂತ್ ಸೈಕಲ್ ಹತ್ರ ಟಾರ್ಚ್ ಇತ್ತಾ ಇಲ್ಲ ಅನ್ನೋದನ್ನ ನೋಡಿದ್ರಾ?
ಹಾಂ.
ಅಂದರೆ ಫಿಟ್ ಮಾಡಿರೋದಲ್ವಾ?
ಇಲ್ಲ ಇಲ್ಲ, ಅದು ನೋಡಲಿಲ್ಲ. ಅಂದರೆ ನಾವೊಂದು ಸ್ವಲ್ಪ ಈಚೆಯಿಂದ ನೋಡಿದ್ದು, ಇಣುಕಿ ನೋಡಿದ್ದು. ಅಂದರೆ ಅಲ್ಲಿ ಒಂದು ಸ್ವಲ್ಪ ಓಣಿ ಥರ ಚಿಕ್ಕ ಜಾಗದಲ್ಲಿ ಇಟ್ಟಿದ್ದ.
ಹ್ಞೂ ಹ್ಞೂ
ನಾವು ಸೈಕಲಲ್ಲಿ ಸ್ವಲ್ಪ ಇಣುಕಿ ನೋಡಿದ್ದು ಅಷ್ಟೇ, ಮತ್ತೆ ಒಳಗೆಲ್ಲ ಹೋಗಿ ನೋಡಲಿಲ್ಲ.
ಹ್ಞೂ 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 ಹ್ಞೂ
ಈಗ ಅದು ಒಂದು ಬ್ಲೂ ಕಲರ್ ಸೈಕಲ್ ಅಲ್ಲ, ಕಾಣ್ ಕಾಣ್ತದೆ, ಹಾಗೆ ಬರಲಿಕ್ಕಿಲ್ಲ ಅಂತ ಅಂದ್ಕೊಂಡೆ.
ಹ್ಞೂ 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 ಓಕೆ, ನಿಮಗೆ ಹಾಗಾದರೆ ಏನೂ ಇದರಲ್ಲಿ ಅನುಮಾನ, ಯಾರ ಮೇಲೂ ಅನುಮಾನ ಬರ್ತಾ ಇಲ್ಲ ಮತ್ತು ಸ್ಕೂಲೆಲ್ಲ ಎಲ್ ಎಲ್ಲರ ಜೊತೆ ಚೆನ್ನಾಗಿದ್ದ ಹಾಗಾದರೆ? ಸ್ಕೂಲಲ್ಲೂ ಕೂಡ ಯಾರ ಮೇಲೂ ಅನುಮಾನ ಇಲ್ಲ?
ಹಾಂ, ಹೌದೌದು. ಹಾಂ, ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅವರು ನನ್ನ ಅಂದರೆ ನೆರೆಕರೆ, ಅಂದರೆ ಆಚೆ ಮನೆಯವ.
ಹ್ಞೂ ಹ್ಞೂ ಹ್ಞೂ
ಅವರು ಏಯ್ತ್, ನಾನದು ನೈನ್ತು.
ಹ್ಞೂ ಹ್ಞೂ
ಅವರು ಬೇರೆ ಶಾಲೆ.
ಹ್ಞೂ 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 ಹ್ಞೂ
ಅವರು ಹೀಗೆ ನಾವು ನಾವು ಆಚೆ ಮನೆ ಅಲ್ಲ ಹೋಗ್ತಿದ್ದ, ಹಾಗೆ ನನ್ನನ್ನು ಕೇಳಿದ್ದು ಬರ್ತೀಯಾ ಅಂತ.
ಹ್ಞೂ
ಬೇರೆ ಶಾಲೆ, ಏಯ್ತ್ ಅವರು.
ಹ್ಞೂ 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 ನೀನು ಮತ್ತು ಸುಮಂತ್ ಜೊತೆಗೆ ಇದ್ದವರಾ ಹಾಗಾದರೆ? ಉಳಿದಿರೋರು ಸುಮ್ಮನೆ ಫ್ರೆಂಡ್ ಹಾಗೆ?
ಹಾಂ. ಹಾಂ, ಅವರಿಗೆ ನನಗೆ ಫ್ರೆಂಡ್ ಮಾತ್ರ, ಅವನು ಕೂಡ ಸ್ವಲ್ಪ ಫ್ರೆಂಡ್ ಅಷ್ಟೇ.
ಹ್ಞೂ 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 ಅಂದರೆ ನೀವಿಬ್ಬರು ಫಸ್ಟ್ ಸ್ಟ್ಯಾಂಡರ್ಡಿಂದ ಇಬ್ಬರೂ ಸುಮಂತು ಮತ್ತು ನೀನು ಫ್ರೆಂಡು, ಉಳಿದಿರೋರು ನಿನಗೆ ಫ್ರೆಂಡು, ಅವ್ನು ನಿಮ್ಮಿಂದ ಅವ್ನಿಗೆ ಫ್ರೆಂಡು ಅಲ್ವಾ?
ಹಾಂ. ಹಾಂ, ಹೌದು.
ಅಷ್ಟೇ, ಹಾಯ್ ಬಾಯ್ ಅನ್ನೋ ಥರ. ಜೊತೆಗೆ ನಿನ್ನ ಜೊತೆಗೆ ಅವ್ರು ಬರ್ತಾಯಿದ್ರು, ಸುಮಂತು ನಿಮ್ಮ ಜೊತೆ ಸೇರ್ತಾ ಇದ್ದ, ಮಾತನಾಡ್ತಾ ಇದ್ರಿ ಅಷ್ಟೇ ಅಲ್ವಾ?
ಹಾಂ. ಹಾಂ. ಹೌದೌದು.
ಹ್ಞೂ ಅದನ್ನ ಹೊರತುಪಡಿಸಿ ಬೇರೆ ಅಷ್ಟು ಬಾಂಡಿಂಗ್ ಏನಿರಲಿಲ್ಲ ಅವ್ರ ಜೊತೆಗೆ ಹಾಗಾದರೆ ಸುಮಂತ್ಗೆ.
ಹಾಂ. ಹಾಂ, ಹೌದೌದು.
ಹ್ಞೂ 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 ಅವರು ನಿಮ್ಮ ಜೊತೆಗೇನೆ ಓದ್ತಿರೋರಾ ಅಥವಾ ಬೇರೆ ಸ್ಕೂಲವರಾ?
ಅವರು ಬೇರೆ ಸ್ಕೂಲ್.
ಬೇರೆ ಸ್ಕೂಲವರು.
ಹಾಂ.
ಓಕೆ, ನೀನು ಸುಮಂತ್ ಒಂದೇ ಸ್ಕೂಲು.
ಹಾಂ.
ಹ್ಞೂ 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 ಹ್ಞೂ